ಚಾಲು ಅದು ಅಂಬಾಗಲ್ಲಿಲೆ ಹೋಗಕತ್ನು. ಇವತ್ತಿದ್ರ ಅವಸ್ಲಿ ದಾಟಕತ್ತಾನು. ಗುಡ್ ಬಾಯ್, ಗುಡ್ ಬಾಯ್. ಬಾ ಬಾ ಬಾ. ಅಜ ಇದಾರ ಓಂಕಾರ್, ಅಜ ಅಜ. ಓ ಮೊದಲು ಮೊದಲು ಸೃಷ್ಟಿ.
ಓ
ಅಜ ಅಜ ಇದಾರ.
ಎಲ್ಲ ಯಪ್ಪ ತಂಡಿ ತೊರಕ್ ಹೋಗ್ಬೇಡ ಬರ್ಯ ಸೃಷ್ಟಿ. ಏ ನನಗೆ ತೆಲಿಗೆ ಮಾಪ್ಲಾರು ಸಿಟ್ರು ಒಂದು ಸಣ್ಣದು ಸ್ಯಾಲ್ ಹೊಚ್ಕೊಳಕ ಒಂದ್ ತೆಲುಗು ಕೊಟ್ರು.
ಅಯ್ಯೋ, ಎಷ್ಟು ಯಾಕೊಮ್ಮೆ
ಏ ತಂಡಿ ನೋಡು ಅಂತ ನೀರ್ ಬಂದ್ರೆ ನೀರ್ ತುಂಬಿನಿ, ಒಂದಿಟ್ಟು ಅನ್ನ ಉಂಡಿನಿ.
ಟಿಜಿ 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 ಟಿ. ಈ ಕಡೆ ಪೂರಾ ರೋಡ್ ತೋದ್ ರೋಡಿನ ತುಂಬಾ ನೀರೆಲ್ಲ ಹರಿದಿದ್ದಲ್ಲ, ಬಂದಿಲ್ ಬಿಡ ಆ ಕಡೆ ಅಂತೇಳಿ ನೆಮ್ಮದಿಲಿಂದ ಇರೋದಾರ ಅಲ್ಲಿ ನೋಡ್ರಿ ಇದು ಮಳಿ.
Sorry ass D J.
Hi friends, ಎಲ್ಲಾರು ಹೆಂಗದಿರಿ? ನಾವ್ ಆರಾಮದಿ ನೋಡ್ರಿ. ನೀವ್ ಆರಾಮದಿರಿ ಅನ್ಕೊಂಡು ಇವತ್ತಿನ ವ್ಲಾಗ್ ನಾನು ಸ್ಟಾರ್ಟ್ ಮಾಡಕತ್ತೀನಿ. ಯವ್ವಾ ಬರ್ರಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ದಾಗ ಏನಿರುತ್ತೆ ಅಂತ ಹೇಳಿ ನೋಡ್ಕೊಳ್ಳೋಣ ಅಂತ. ಓಂಕಾರ ನೋಡ್ರಿ,
ರೇಣವ್ರ ಮಾರ್ಗಂತಾರ ತಂಡ ದಂಡ ಯಾ ಇರ್ಲಿ ಇರ್ಲಾರ್ದ ಇರ್ಲಿ.
ಬೆಳಿಗ್ಗೆ ಎದ್ದ ತಕ್ಷಣ ಓಂಕಾರ ಸ್ವಲ್ಪ ಹಾಲದು ಕುಡ್ದು ಮತ್ತೆ ಮಲ್ಕೊಂಡಿದ್ದ.
ಅವಾಗ ಇರಪ್ಪಗ ಒಂದಿಟ್ಟು ಜಬ್ರಸ್ ಅಂದ್ರ ಜಬ್ರಸಿದ್ರ ಅಂತಿದ್ದ.
ಇವಾಗ ಜಸ್ಟ್ ಎದ್ದಾನ. ನಂದು ಜಳಕ ಆಗೈತಿ, ಶ್ರೀ ಜಳಕ ಮಾಡ್ಸೀನಿ.
ಈಗ ಜಬ್ರಿಸಿದ ಸ್ವಲ್ಪ ನಿಂದ್ರದು ಮತ್ತೆ ಮನೆಗ್ ಹೋಗ್ಬಿಡುದು.
ಶ್ರೀ ಒಂದ್ ಸ್ವಲ್ಪ ಕ್ಲಾಸ್ ತಗೊಂಡಿದ್ದ ನೋಡ್ರಿ. ಬರ್ರಿ ಅಳ ಅಳತಿದ್ನಲ್ಲ, ಹಂಗಾಗಿ ಯಾದ್ರ ಸಂಬಂಧ ಅಳ್ತೀನಿ ಅಂತ ಚೂರು ಬಾಳ ಗದ್ರಸೋದು, ಇದನ್ ಮಾಡೋದು, ಹೆದ್ರಿಕೆ ಹಾಕೋದು ಮಾಡಿದ್ನಿ.
ಏರ್ತಾನ ಇಳಿತಾನ, ಕೈ ಕಲ್ಲ ಮರ್ದು ಏರ್ತಾನ ಇಳಿತಾನ.
ನಾವ್ ಏನ್ ಮಾಡಿದ್ರು ಅವಂದು ಇದನ್ನ ಬಿಡಂಗಿಲ್ಲವ, ಸುಮ್ ಸುಮ್ನೆ ಅಳ್ತಿದ್ದ.
ಅವ್ನ್ ಏನ್ ಏರೋದು ಇಳಿಯೋದು ಸಣ್ಣದಲ್ಲ ಅದು.
ಹಾಯ್ ಮಾಡಪ್ಪಾಜಿ. ಉಮಾ ಓಂಕಾರ ಆ ನೋಡತ್ತೀರಿ ಉಮಾ ಗುಂಡು ಗುಂಡು ಚೌಕಾರ್.
ಆತ್ ಆತನ ಬಣ್ಣ ಮುಗೀತಾ?
ನಮ್ಮ ಓಂಕಾರ ಎಷ್ಟ್ ಚಂದ ಫೋನ್ ನೋಡ್ತಾ ನೋಡ್ರಿ. ನಮ್ ಶ್ರೀ ಇಷ್ಟು ನೋಡ್ತಿದ್ದಿಲ್ಲ ಫೋನ್ ನಿಜಕ್ಕೂನು.
ಎಲ್ಲ ಪ್ಯಾಕಿಂಗ್ ಅಲ್ವಾ?
ಮತ್ತೇನೈತಿ, ಈಗ ಶ್ರೀಗೂನು ಎಲ್ಲಾ ಊಟ ಮಾಡಿ ಕಳ್ಸೀನಿ. ಮಮ್ಮಿನೂ ನಾಷ್ಟ ಮಾಡ್ಬೇಕು, ನಾನು ನಾಷ್ಟ ಮಾಡ್ಬೇಕು. ನಾಷ್ಟ ಅಂತೂ ಮಾಡೀವಿ. ಬರೀ ನಾಷ್ಟ ಏನ್ ಮಾಡೀವಿ ಅಂತ ಹೇಳಿ ನೋಡ್ಕೊಂಡ್ ಬರೋಣಂತ. ಆ ಶ್ರೀ ಓಂಕಾರ, ನಮ್ಮ ಓಮ ನೋಡ್ರಿ ಕ್ಲಾಪ್ಸ್ ಹಾಕ್ತಾನ.
ಆಯ್ತಾ ಮಾಡ್ರಿ, ನಾನು ನಾಷ್ಟ ಮಾಡ್ತೀನಿ.
ಓಂಕಾರ ಕ್ಲಾಪ್ಸ್, ಓಮ ಕ್ಲಾಪ್ಸ್ ಹಾಕಪ್ಪಾಜಿ.
Sushila,
Claps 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 your hand.
Shri ಶ್ರೀ ಇವ ಬಿಲ್ಲು ಅಣ್ಣ ಬಂದಾನ ಬಾಯ್ಲಿ.
ಈಗ ಹಾಕಂಗಿಲ್ರಿ ಮುದ್ದಾಮ. ನಾವ ಏನ್ರ ಯಾರಿಗಾರ ಹೇಳ್ಬೇಕಾದ್ರ ಏನ್ರ ಮಾಡ್ಬೇಕಂದ್ರ ಮುದ್ದಾಮ್ ಹಾಕಂಗಿಲ್ಲ. ಅಲ್ಲಿ ನಮ್ಮ ಶ್ರೀ ಪುಟ್ಟ ಬರ್ತಾನ ನೋಡ್ರಿ. ಉಡಾಳ್ ಉಡಾಳ್ ಶ್ರೀ ಓಪ ಬಾಲ್ ಬಾಲ್ ಏನಾಯ್ತಲ್ಲೇ ಶ್ರೀ? ಚೆನ್ನಾಗ ಜಳಕ ಮಾಡ್ಸಿ ಅರ್ಬಿ ಹಾಕಿ ಜಡಿ ಹಾಕಿ ಕಳ್ಸಿನಿ. ಯಪ್ಪಾ ಏನ್ ಮಾಡ್ಕೊಂಡ್ ಬರ್ತಾನ ನೋಡ್ಬೇಕ್ ನೋಡ್ರಿ. ನಮ್ಮ ಮಮ್ಮಿ ನೋಡ್ರಿ
ನಾಷ್ಟ ಆಗೈತಿ ಇಲ್ಲ ಬಿಲ್ಲುಂದ ಈಗ.
ವಿಡಿಯೋ ಕಾಲ್ ಮಾಡ್ಯಾಳ. ವಿಡಿಯೋ ಕಾಲ್ ಮಾಡಿ ಮಾತಾಡಕತ್ತಾಳ ನೋಡ್ರಿ ಮಮ್ಮಿ ಸೈತಾಕ.
ಸವಿತಾಕರೆ ನೋಡ್ರಿ ಕಾಣಿಸ್ತಾಳ ಮೊಬೈಲ್ದಾಗ. ಹಾಯ್ ರೀ ಎಲ್ಲರಿಗಿ.
ಓಕೆ ಫ್ರೆಂಡ್ಸ, ನಾ ನಿಮ್ಗ ನಾಷ್ಟ ಮಾಡಿ ಮತ್ತೆ ಸಿಗ್ತೇವಂತ. ಸೋಜ छोड़ो, हाथ छोड़ो बेटा, सो इधर सो जाओ। हाँ हम्म ए ओमकार, ओमो, ए ಓಮ್. ಫ್ರೆಂಡ್ಸ ನೋಡ್ರಿ, ಲಾಗ್ ನಾನು ಈಗ ಸ್ಟಾರ್ಟ್ ಮಾಡೀನಿ ಮತ್ತ. ಹುಡುಗರು ಬಟ್ಟಿ ಸಂಬಂಧ ಪ್ಯಾಂಟ್ ಚಡ್ಡಿ ಸಂಬಂಧ ವೈ ಅಂದ್ಬಿಟ್ಟೈತಿ. ಹೊರಗಿನ ವಾತಾವರಣ ನೋಡ್ಬಿಟ್ರ ಅಬ್ಬಬ್ಬಬ್ಬಾ ಶಿವನೇ ಸಾಕಪ್ಪ, ಈ ಮಳೆ ಜಂಜಾಟ್ ಅನ್ನಂಗೈತಿ. ಬಂದರ ಬರ್ಬೇಕ್ರಿ, ಅದು ಒಂಥರ ಲೆಕ್ಕರ ಬೇರೆ ಆಗ್ತೈತಿ. ಇದು ಬರೋದಿಲ್ಲ ಬಿಡೋದಿಲ್ಲ, ದಿನ ಅದೇ ಆಗ್ಬಿಟ್ಟೈತಿ. ನನಗರ ಸಿಕ್ಕಾಪಟ್ಟೆ ಬೇಜಾರಾಗ್ಬಿಟ್ಟೈತಿ. ಕೌದಿ ಒಣಗಲ್ಲಾಗ್ಯಾವ, ಹಾಸಿಗೆ ಹುಚ್ಚು ವಯಸ್ಸಿದ್ವು. ಪ್ಯಾಂಪರ್ಸ್ ಎಲ್ಲ ಎಷ್ಟು ದಿನ ಯೂಸ್ ಮಾಡಕ್ ಆಗತ್ರಿ, ಅವ್ರಿಗೂನು ಕಷ್ಟನೇ ಅದು, ಅವ್ರಿಗೆ ಏನ್ ಚಲೋ ಅಲ್ಲ ಹುಡುಗರಿಗೆ. ಅಲ್ಲ ಅಮ್ಮ ಇಲ್ಲ ನೋಡು, ಹಂಗಾಗಿ ನೋಡ್ರಿಪ್ಪ ಮನ್ಯಾಗೆಲ್ಲ ಒಣಾಕ್ ಬಿಟ್ಟಿನಿ ಈಗ. ಪಾರಾನ್ ಪಾರ ಅವೇ. ಇನ್ನ ಏನ್ ಐಡಿಯಾ ಮಾಡೀನಂತಂದ್ರ, ಈ ಒಂದ್ ಒಂದ್ ಕಾಲೆ ಆತಲ್ಲ ಚಡ್ಡಿ ಒಂದ್ ತೊಯ್ತಲ್ಲ, ಅದನ್ನ ಪಟ್ಟನೆ ಆಗಿಂದಾಗೆ ಅದೇನ್ ಉಚ್ಚಿ ಒಯ್ದಿದ್ ಬಡ ಬಡ ಸಾಬೂನ್ ಹಚ್ಚಿ ಹಿಂಡಿ ಕೇಸಿ ಒಣಾಕದ್ ಮಾಡೀನಿ. ಚಂದ ಇವು ಸ್ಟಾಕ್ ಇಟ್ಕೊಂಡಿಲ್ಲ, ಇವು ಬರೇ ರಾತ್ರಿ ನೋಡ್ರಿ. ರಾತ್ರಿ ಅವ್ ಇವಾಗ ಅವ್ ಶ್ರೀ ಒಂದ್ ಎರಡ್ ಬೇಕು, ಓಂಕಾರ ಒಂದ್ ಮೂರ್ ಬೇಕು ಚಡ್ಡಿಗಳು. ಒಯ್ದು ಊಟನ ತೆಗೆದು ಮತ್ತೆ ಬ್ಯಾರೆ ಹಾಕ್ತೀನಿಲ್ಲ, ಹಂಗಾಗಿ ಅಣ್ಗಿ ಇಟ್ಕೊಬಾರ್ದಪ್ಪಾಜಿ ಬಾಯಾಗ. ಚೋ ಅಯ್ಯಪ್ಪ. ಹ್ಮ್ ಅಲ್ಲ ನೋಡ್ರಿ, ಶ್ರೀನು ಇದನ್ ಮಾಡಾತನ. ಹಂಗಾಗಿ ಜಾಸ್ತಿ ಇಲ್ಲ, ಇಲ್ಲಿಕಂದ್ರ ಕಂಡಾಪಟ್ಟಿ ಚಡ್ಡಿ ರೀ. ಇಬ್ರು ಇಬ್ರು ಹುಡುಗರು ಇಬ್ರು ಅವ್ರೇ ಅದಾರಲ್ಲ, ಸಿಕ್ಕಾಪಟ್ಟೆ ಇದು ಹೋಗಿದ್ವು. ಹ್ಮ್ ಬಾ ಬಾ ನಮ್ಮ ಓಂಕಾರ ನೋಡ್ರಿ, ಎರಡೇ ಎರಡೇ ಜಗ್ ಬಾ. ಅಜೋ ಅಜೋ ಬಾಬು, ನಮ್ಮ ಓಮನ್ ಜೊತೆಗೆ ಹಿಂದಿ ಮಾತಾಡ್ಬೇಕಂತ ಅನ್ಕೊಂಡಿನ್ ನೋಡ್ರಿ. ಯಾಕಂದ್ರೆ ಇವನ್ ಜೊತೆಗೆ ಹಿಂದಿ ಮಾತಾಡಿದ್ನಂದ್ರ ಇವನ್ ಇವನ್ ಜೊತೆಗೆ ಮಾತಾಡ್ ನೋಡಿ ಶ್ರೀ ಹಿಂದಿ ಕಲಿತಾನ, ಶ್ರೀ ಜೊತೆ ಕನ್ನಡ ಮಾತಾಡೋದ್ ನೋಡಿ ಇವಾಗ ಇವ ಹಿಂದಿ ಕಲಿತಾನ. ಬಾ ಒಂದೇ ನೋಡ್ರಿ, ಒಂದೇ ಜಪ್ ಒಂದೇ ಜಪ್ ಊಟ ನೋಡ್ರಿ. ನೀರು ನಾಲ್ಕ್ ದಿನಕ್ಕೊಮ್ಮೆ ಬಿಡತಿದ್ದ, ಏನೈತಿ ಮೊನ್ನೆನೆ ಬಿಟ್ಟಾರ ಇನ್ನು ನೀರು, ಮತ್ತೆ ನೀರ್ ಬಿಟ್ಟಾರ. ಬಳಸಕ್ನು ಅದಾವ್ ನೀರು, ಆ ಕುಡಿಯ ಪೂರ್ತ್ಯಕ ತೊಳೆದು ತುಂಬ ಅಂತೇಳಿವಿ. ಈಗ ಬಿಟ್ರ ಮತ್ತ ಮೂರ್ ದಿನಕ್ ಬಿಡ್ತಾನ, ನಾಲ್ಕ್ ದಿನಕ್ ಬಿಡ್ತಾನ ಗೊತ್ತಿಲ್ಲ ನೋಡ್ರಿ. ಹಂಗಾಗಿ ಕೇಶಿ ಇದನ್ ಮಾಡತ್ತಾಳ ಸೃಷ್ಟಿ. ಏನೈತಿ ಅಷ್ಟೋ ತಿಕ್ಕಿ ಕುಡಿಯವು ತಿಕ್ಕಿ ತೊಳೆದು ತುಂಬ್ಯಾಳ ನೋಡ್ರಿ. ಮಳಿ ದಿನಕ್ಕ ನೀರೊಂದು ಒಂಥರ ಗೊಡಗ್ ಬಂದಂಗ ಅಕ್ಕವ್ ನೋಡ್ರಿ. ಹೊಳಿ ನೀರ್ ನಮ್ಮವು, ಕುಡಿ ನೀರ್ ನೋಡ್ರಿ ಇವು. ಮಳಿ ದಿನ ಅಲ್ಲ ಇದು, ಅದಕ್ಕ ಶ್ರೀಗೆ ಕಾಶಿ ಕುಡ್ಸಾಕತ್ತೀನಿ. ನಮಗೇನ್ ನಡಿತೈತ್ರಿಪ್ಪ, ಕಾದು ನೀರ್ ನಮಗ್ ಜಾಸ್ತಿ ಹೋಗಲ್ಲ. ಅವ್ರ ಕಡೆ ನಮ್ಮ ಮಮ್ಮಿ ಪಟ್ಗ ಹಾಕ್ತಾಳ್ರಿ. ಹಾಗ ಇರುತ್ ನೋಡ್ರಿ ಪಟ್ಗ, ಒಂದ್ ಸ್ವಲ್ಪ ಹಿಂಗ್ ಕೈ ಆಡ್ಸಿದ್ರ ನೀರ್ ಸ್ವಚ್ಛ ತಿಳಿಯಕ್ಕೋ. ಏ ಶ್ರೀ ಹಾಯ್ ಮಾಡಪ್ಪಾಜಿ, ಈ ಕಡೆ ಹೊಳ್, ಈ ಕಡೆಗ ಚಿಡಿ. Two two one.
ನಿಮ್ಮ ಜಿಟಿ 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 ಜಿಟಿ. ಈ ಕಡೆ ಪೂರಾ ರೋಡ್ ತೋದ್ ರೋಡಿನ ತುಂಬಾ ನೀರೆಲ್ಲ ಹರಿದಿದ್ದಲ್ಲ, ಬಂದಿಲ್ ಬಿಡ ಆ ಕಡೆ ಅಂತೇಳಿ ನೆಮ್ಮದಿಲಿಂದ ಇರೋದಾರ ಅಲ್ಲಿ ನೋಡ್ರಿ ಇದು ಮಳಿ.
ಈಗ ಏನಾಗೈತಿ? ನೀರು ಬಂದೈತಿ, ನಳ ಬಂದೈತಿ, ಮಳೆ ಬಂದೈತಿ, ತಂಡಿ ಹಿಡ್ದೈತಿ. ರೀ ಏನಾಗೈತಿ? ತಂಡಿ ಹಿಡ್ದೈತಿ,
ಶ್ರೀ ಮಾತಾಡಪ್ಪಾಜಿ. ಅಕ್ಕ
ಮಳೆ ಬಂದೈತಿ, ನಳ ಬಂದೈತಿ, ತಂಡಿ ಹಿಡ್ದೈತಿ, ಮಳೆ ಬಂದೈತಿ, ನಳ ಬಂದೈತಿ. ಓಂಕಾರ ಬಂದ, ಓಂ ಬಂದಾನ,
ಸವಿತಾ ಮಮ್ಮಿ ಅನು.
ಸವಿತಾ, ಪಿಲ್ಲು, ಸ್ನೇಹ, ಸರು, ಮಹೇಶ್, ಮಹೇಶ್ ಅನ್ನಪ್ಪಿ ದೌಡು, ಶಾರು, ಶಾರು,
ತಮ್ಮ ತಮ್ಮ ಅಕ್ಕ ಅಣ್ಣ.
ಆಕಾಶ್, ಆಕಾಶ್, ಆ, ಅಜ್ಜ,
ಇವ್ ಒನ್ ಟು ತ್ರೀ ಓದ್ತಾನ, ಬಾಳ ಶಾಣೆ ಅದಾನ.
ಮಾಂತು, ಪಜ್ಜ, ಮಲ್ಲ, ಬಸ್ಸು, ಮಲ್ಲಮ್ಮ, ಮಲ್ಲಮ್ಮ, ರಾಧಿಕಾ, ಸರು, ಏ ಸರು, ಏ ಓಂ, ಏ ಸಿದ್ದು, ಏ ಸಿದ್ದು, ಏ ಮಹೇಶ್, ಏ ಸವಿತಾ, ಜುಗದನ್ ಜಿಗುದನ್ ಸವಿತಾ.
ಮಲ್ಲ. ನಿನ್ ನಿನ್ ಹೆಸರೇನಂತ?
ನಿನ್ನ ಹೆಸರೇನಪ್ಪ? ಏಯ್ ಏ ಏ ಓಂ ಗಪ್ಪಿರು ನೀನು. ನಿನ್ನ ಹೆಸರೇನಪ್ಪ? ಇದು ನಿಂದ್ರ. ಏ ಮಳಿ ಬಂದೈತಿ, ಆಕಾಶ ನೋಡಲ್ಲಿ ಹೊಡಿತಾರವ. ನಿನ್ನ ಹೆಸರೇನು? ಆ
ಸಿದ್ದು ಸಿದ್ದು.
ಚಡ್ಡಿ ಹಾಕಿಲ್ಲ ಎಲ್ಲ. ಯಪ್ಪ ತಂಡಿ ತೊರಕ್ ಹೋಗ್ಬೇಡ ಬರ್ಯ ಸೃಷ್ಟಿ. ಏ ನನಗೆ ತಲೆಗೆ ಮಾಪ್ಲಾರು ಸಿಟ್ರು ಒಂದು ಸಣ್ಣದು ಸ್ಯಾಲ್ ಹೊಚ್ಕೊಳಕ ಒಂದ್ ತೆಲ್ಗುನ್ ಕೊಟ್ರು.
ಅಯ್ಯೋ, ಎಷ್ಟು ಯಾಕೊಮ್ಮೆ?
ಏ ತಂಡಿ ನೋಡು ಅಂತ ನೀರ್ ಬಂದ್ರೆ ನೀರ್ ತುಂಬಿನಿ, ಒಂದಿಟ್ಟು ಅನ್ನ ಉಂಡಿನಿ, ತಂಡಿ ಹಿಡಿದ್ ಬಿಟ್ಟೈತಿ ಈಗ.
ಅಯ್ಯೋ
ಈತ ಅವ್ವಾ ಸೀರೆ ತೋದತ್ರಿ,
ನನ್ ಎರಡ್ ಸಣ್ಣ ಖುಷಿಗ್ ತಂಡಿಲ್ಲ ಅಷ್ಟು. ಅಲ್ ನೋಡು, ಕೌದಿನ
ಸೀರೆ ತೋದತ್ರಿ, ಲಂಗ ತೋದೈತಿ. ಇನ್ ಹುಚ್ಚಿದ್ರ ಒಣಗಾಕ ಜಾಗ ಇಲ್ಲ. ಅತ್ತಾಗ ಹಿಂಗ ಕಟ್ಕೊಂಡ್ ಅತ್ತಾಗ ಕುಂತ್ನಂದ್ರ ತಂಡಿ ಕಮ್ಮಿ ಆಗತ್ತೆ. ಈಗ ಆತ ಅನ್ನ ಉಂಡಿನಿ ಸದ್ಯ ಮಾತ್ರ ತಲೆ ಕಟ್ಕೊಳಕ್ ಕೊಟ್ಟಾರ್ರಿ, ಶುಟ್ರು ತೊಟ್ಕೊಳಕ್ ಕೊಟ್ಟಾರ್ರಿ. ಒಂದ್ ಕಾಲ್ದಾಗಿ ಅಕ್ಕಿನ ಕೊಟ್ಬಿಡ್ರಿ, ಬೆಚ್ಚಗ್ ಮಕ್ಕೋತೀನ್ರಿ. ಮಕ್ಕೊಂಡ್ ಒಂದ್ ಅರ್ಧ ತಾಸು ಎದ್ದಾರ ಒಂದ್ ಚಾ ಕೊಟ್ಬಿಟ್ಲಂದ್ರ
ಹ್ಮ್ ನಾವು ಮಾತ್ ಹೇಳಕತ್ತೀವಿ, ಓಂಕಾರನ್ ಕಡೆ ಲಕ್ಷ್ಯ ಕೊಟ್ಟಿಲ್ಲ.
ಎತ್ಕೊಳ್ಳೋದು ಗೊತ್ತಾಗಲ್ಲ, ಒಗ್ಯೋದು ಗೊತ್ತಾಗತ್ತಿಲ್ಲ.
ಯವ್ವ ಒತ್ಕೊಂಡ್ರಿ ತಾನು ಅವನು ಕುಡಿಯ ಬಿಡ್ತಾರೋ. ಹ್ಮ್
ಯವ್ವ ನೋಡಿದ್ರಲ್ಲ ಈಗಿನ ಆಟ ಹೆಂಗೈತಿ. ಏನ್ ಮಾಡ್ಬೇಕು ಬರ್ರಿ ಥಂಡಿ ಸಲಾಗ ಇದು ಇದಾಗೈತಿ.
ಹ್ಮ್
ಇವನ್ ನಾವ್ ಹೊರಗ್ ಬಿಡ್ಬಾರ್ದಂತೇಳಿ ಈ ಹುಡುಗಿ ಹಿಡ್ಕೊಂಬಂದು ಒಳ ಹೊರಗ್ ಒಳಗ್ ಆಡಕ್ ಹಚ್ಚಿವಿ.
ಹ್ಮ್
ಅವ್ರ ತಮ್ಮ ಹೊರಗ್ ಕೊಟ್ರ ಅವ ಅವ್ನ್ ಹಂಗೆ ಹಿಡ್ದು ಹೇಳ್ತಾನ್ರಿ.
ಹ್ಮ್
ಏ ಅಮ್ಮ
ಹಾ.
ಹಕ್ಕಲೇ ನಿನ್ ತಂಡ ಹಿಡ್ದಿಲ್ಲ ಆತ್ರಿ. ಎಲ್ಲರ್ಗಿ ಬಾಯ್ ಬಾಯ್. ಸ್ವಲ್ಪ ಅತ್ತಾಗ ಮಕ್ಕೋತೀನ್ರಿ, ತಂಡಿ ಹಿಡ್ದೈತೆ ನೋಡ್ರಿ.
ಥಂಡಿ ಹಂಗೆ ಐತ್ ನೋಡಿ ಹೊರಗಿನ ವಾತಾವರಣ.
ಹ್ಮ್ ಆದ್ರೂ ಅವಿ ನನ್ ಮೊಬೈಲ್ ಕೊಟ್ಬಿಡು.
ಯಪ್ಪ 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 ಯಪ್ಪ, ಎಲ್ಲೈತ್ ನೀನ್ ಮೊಬೈಲ್? ಏನೇನ್ ಬೇಕು ಕೇಳ್ಬಿಡಿ ಹೀಗೆ. ಫ್ರೆಂಡ್ಸ ನೋಡ್ರಿ, ನಮ್ ಓಂಕಾರ ವಸ್ತಿಲ್ ದಾಟಕತ್ತಾನ. ಇವಾಗ ದಾಟ್ಯಾನ ನೋಡ್ರಿ, ಇಲ್ಲಿಂದ ಆ ಕಡೆ ಹೋಗ್ಯಾನ. ಅದ್ರದ್ದು ವಿಡಿಯೋ ಮಾಡಿದ್ರ ಅನ್ಕೊಂಡು ವಿಡಿಯೋ ಮಾಡತ್ತೀನಿ. ಪ್ರತಿಯೊಂದು ತಂದೆ ತಾಯಿಗೂ ಒಂದ್ ಆಸೆ ಒಂದ್ ಕನಸು ಇರ್ತೈತ್ರಿ ಎಲ್ಲಾರ್ಗಿನ ಮಗು ಅಂತೇಳಿ. ಮಗು ಆದ್ಮೇಲೆ ಒಂದೊಂದೇ ಮಗುನದ ಹಂತ ಹೆಂಗ್ ಹೆಂಗ್ ದೊಡ್ಡವ್ರ ಅಕ್ಕಾರ ಅಂತೇಳಿ. ನಮ್ಮ ಶ್ರೀದೆಲ್ಲ ಈಗ ಈಗ ಇನ್ನೂ ಅವಂದ್ ನಡೆದೈತ್ ಕೆಲ್ಸ ಒಂದೊಂದೇ. ಈಗ ಶ್ರೀ ತೊದಲ್ ನೋಡಿ ಮಾತಾಡಕತ್ತಾನ. ಮತ್ ನಮ್ಮ ಓಂಕಾರ ನೆಕ್ಸ್ಟ್ ಸ್ಟೆಪ್ಗಳು ಚಾಲು ಅದು. ಅಂಬಾಗಲ್ಲಿಲೆ ಹೋಗಕತ್ನು. ಇವತ್ತಿದ್ರ ಅವಸ್ಲಿ ದಾಟಕತ್ತಾನು. ಗುಡ್ ಬಾಯ್ ಗುಡ್ ಬಾಯ್, ಬಾ ಬಾ ಬಾ. ಅಜಯ್ ಇದಾರ ಓಂಕಾರ್, ಅಜಯ್ ಅಜಯ್ ಓ ಮೊದಲು ಮೊದಲು ಸೃಷ್ಟಿ.
ಓ
ಅಜಯ್ ಅಜಯ್ ಇದಾರ, ಅಜಯ್ ಎಲ್ಲೋ ಬಾಬು, ಏ ಖಿಲೋನ ಲೇ ಬಾಬು, ಅಜಯ್ ಇದ್ದಾರ. ಅದನ್ನ ಹಿಡ್ಕೊಂಡ್ ಮತ್ತೆ ಎದ್ ನಿಂದ್ರಕ್ ಹೋಗ್ತಾನ ನೋಡ್ರಿ.
ಈಗ
ಒಂದ್ ಎರಡೇ ಇದ್ರೊಳಗ ದಾಟ್ತಾನ. ಯಾಕ ವಿಡಿಯೋ ಮಾಡಕತ್ತೀನಿ ಅಂತ ಹೇಳಿ ಅವನು ಲೇಟ್ ಮಾಡತ್ತಾನ ನೋಡ್ರಿ. ಅಜಯ್ ಅಜಯ್ ಹ್ಮ್ ಏ ಓಂಕಾರ್ ಆಜ ಇಧರ್, ಆಜ ಆಜ ಆಜ
ಓ ಆ
ಶಿ ಅಂತ ಹೋಗು.
ನಡಿ ನಡಿ ನಡಿ.
ಅಜ ಬಾಬು ಆಟೋ ಕೆಲ್ಸ. ಒಂಬಯ್ಯ ದಾಟಿದ ನೋಡ್ರಿ ನಮ್ಮ ಓಂಕಾರ ಹೊಸ್ತಿಲು. ಏ ಮಮ್ಮಿ, ನನ್ ಮಗ ಹೊಸ್ಲಿ ದಾಟಿದ್ನ.
ದಾಟಿದ ದಾಟಿದ ಯವ್ವ, ಉಳ್ಗಾಯಿ ಉಳಿಸ್ಬೇಕಾತಲ್ಲ.
ಹಾ ಹಾ, ಒಳಗ ಉಳ್ಳಸ್ರೀಗ
ಅವ್ನ್ ಬಾಯಾಗ ಸಕ್ರಿ ಹಾಕ್ರಿ, ಉಳ್ಗಾಯಿ ಉಳಿಸ್ರಿ. ಒಡೆಯ ಒಂದ್ ಉಳ್ಗಾಯಿ ಚುಟ್ಯಾಕ
ತಂಬು ಸಕ್ರಿ ತಂಬ.
ಬಾಯಾಗ.
ನೋಡ್ರಿ ನಮ್ ಸೃಷ್ಟಿಕಾ ಓಂಕಾರಗ ಸಕ್ರಿ ತಿನ್ಸಿದ್ಲು. ಹ್ಮ್ ಅಸ್ತಿಲ್ ದಾಟಿದ್ರಪ್ಪಾಜಿ ನೀವು ಸಕ್ರಿ ತಿಂದ್ರಪ್ಪ. ಉಳ್ಗ ಯಾವಾಗ ಉಳಿಸ್ತೀರಿ ಇನ್ನು? ಹಾ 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 ನಾವ ಹಾ ಆತ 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 ಮಾಡೋಣ ಮಾಡೋಣ.
ನೀವ ತರ್ಬೇಕು, ನೀವ ತರ್ಬೇಕು. ನಾವ್ ಉಳಿಸ್ತೀವಿ, ನೀವ್ ತರ್ಬೇಕು, ನಾವ್ ಕೊಬ್ಬರಿ ತಿಂತೀವಿ.
ನಾವು ತರೋರು, ನೀವು ಉಳ್ಸೋರು, ಕೊಬ್ಬರಿ ತಿನ್ನೋರು.
ಹ್ಮ್
ನೋಡವ ಹೆಂಗೈತಿ ಅದೊಂದ್ ಪದ್ಧತಿ ಅಲ್ಲ ಮಮ್ಮಿ.
ಹಿಂಗೈತ್ ನೋಡ್. ಹ್ಮ್
ಅಲ್ಲ ಚಂದ ಮೋರಿ, ನೀವೇನ್ ಮಾಡ್ಬೇಕ ಅದಕ್ಕ? ಏನು ಇಲ್ಲ.
ನಾವ್ ಏನು ಮಾಡೋದಿಲ್ಲ. ಮ್ಯಾಗ್ಲೆಲ್ಲ ಹಚ್ಚಿದ್ರ ಏನ್ರ ಮಾಡ್ತಿದ್ವಿ. ಎರಡು ಗೆಡ್ಡಿ ಮುರಿತಾನ ನಿನ್ ಮಗ, ಕೈಲಿ ರೊಕ್ಕ ಕೊಡ್ಬೇಕಾಗತ್ತ.
ಹ್ಮ್ ಹ್ಮ್ ಒಟ್ಟ ನಿಮ್ ಮನ್ಯಾಗ ಅಂತ ಹೇಳಿ ನಾವ್ ಕಡೆಯಿಂದ ನಾವ್ ಅಸ್ಲಿ ಮಾಡೋಣ. ಆ, ಅಲ್ಲ ನಿಮ್ ಕೈಯಾಗ ಸಿಕ್ಬಿಟ್ಟಿವಿ ಅಂತ ಹೇಳಿ ಅಸ್ಲಿ ಮಾಡಾರ ಮಾಡಾರ ಅದ. ಹಾಯ್ ಫ್ರೆಂಡ್ಸ, ನೋಡ್ರಿ ಇಲ್ಲಿ ಜಂಪಾರ ಕಟ್ ಮಾಡ್ಬೇಕು ಅನ್ಕೊಂಡು ಎಲ್ಲ ರೆಡಿ ಮಾಡ್ಕೊಂಡಿ. ಕತ್ರಿ ತಗೊಂಡಿನಿ ಮತ್ತ ಬ್ಲೌಸ್ ತಗೊಂಡಿನಿ. ಈ ಮೂರು ಬ್ಲೌಸ್ ಜಲ್ದಿನ ಹೊಲ್ಕೋಬೇಕಂತೇಳಿ ರೆಡಿ ಅಂತೂ ಮಾಡಿದ್ದೆ ರೀ, ಕಟ್ ಮಾಡ್ಬೇಕಂತೇಳಿ. ಆದ್ರ ಇದು ಸಿಗ್ಲಿಲ್ಲ ನೋಡ್ರಿ ಟೇಪ್. ಸ್ವಲ್ಪ ಜಲ್ದಿ ಆಗಿದ್ರ ಇಲ್ಲಿ ಇಸ್ಕೊತಿದ್ನಿ, ಹಂಗಾಗಿ ಇರಲಿ ಅಂತೇಳಿ ಬಿಟ್ಟೆ. ನಾಳೆ ಅವ್ರದ್ದು ಇಸ್ಕೊಂಡ್ ಕಿಸ್ ಕಟ್ ಮಾಡಿದ್ರಾಯ್ತು. ನೋಡ್ರಿ ಈ ಬ್ಲೌಸ್ ಯಾವ್ದಂತಂದ್ರ ಇದು ಅಣ್ಣನ ಮದ್ವೆಗೆ ತೊಗೊಂಡಿದ್ ನೋಡ್ರಿ ಸೀರೆ. ಎಲ್ಲ ಒಂಥರ ಗುಂಜ್ ಗುಂಜ್ ಆಗ್ಬಿಟ್ಟೈತಿ. ಅಣ್ಣನ ಮದ್ವೆಗೆ ತೊಗೊಂಡಿರೋ ಸೀರೆ ಇದು. ಇದು ಈ ಬ್ಲೌಸ್ ನೋಡ್ರಿ. ಇದು ಏನಂದ್ರ ಸೀರೆನ ಪಿಕೋಫಾಲ್ ಮಾಡಿಸ್ಬಿಟ್ಟಿನಿ ಫ್ರೆಂಡ್ಸ ನಾನು. ಅದು ಏನಾಗೈತಂದ್ರ ಈಗ ನಾನು ಏನಾರ ಪ್ಯಾಚ್ ವರ್ಕ್ ಮಾಡ್ಬೇಕಂತಂದ್ರ ಸೀರೆ ಕಲರ್ ಬೇಕು ನನಗದು. ಸೀರೆ ಕಲರ್ ಚೇಂಜ್ ಐತಿ, ಬ್ಲೌಸ್ ಕಲರ್ ಚೇಂಜ್ ಐತಿ. ದಡಿ ಅದೆಲ್ಲ ಮಸ್ತ್ ಐತಿ ಇದ್ರದ್ದು.
ಪಿಕೋಪಾಲ್ ಮಾಡ್ಸಿನ್ಲ, ಇದ್ರದ್ದು ಏನೋ ಮಾಡಕ್ ಬರಲ್ಲ ನನಗೆ. ಡಿಸೈನ ನೋಡ್ತೀನಿ, ಯಾವಾದ್ರೂ ಲೇಸ ಅವು ಇವು ಅಡ್ಜಸ್ಟ್ ಮಾಡೋಕ್ಕಾಗುತ್ತೆ ಏನೋ ಅಂತೇಳಿ. ಆಯ್ತಂದ್ರೆ ಅದನ್ನೇ ಮಾಡ್ತೀನಿ. ಇದು ಅಂತೂ ಮೊನ್ನೆ ನೆರವೆಂಚಿ ಒಳಗೆ ಹೊಲ್ಕೊಂಡಿದ್ದೈತಿ. ಇದು ನೋಡ್ರಿ, ಇದು ಡಿಸೈನ್ ಐತೆ ಆಲ್ಮೋಸ್ಟ್ ಇವಾಗಲೇ. ತೋಳಿಗೂ ಸ್ವಲ್ಪ ಬಂದೈತಿ, ಭಾಳ ಜಾಸ್ತಿ ಇಲ್ಲ ಇದಕ್ಕೆ ಡಿಸೈನು. ಹಿಂದ ಬೆನ್ನಿಗೆ ನೋಡ್ರಿ ಇದು. ಹ್ಮ್ ಹಿಂಗೆ ಬಂದೈತೆ ಫ್ರೆಂಡ್ಸ. ಹೆಂಗ್ ಕಟ್ ಮಾಡ್ಕೋಬೇಕಂತಾನೆ ತಲಿ ಬ್ಯಾನಿ ನೋಡ್ರಿ ಇದ್ರದ್ದು. ಕೊಳ್ಳು ಈ ತರ ಬಂದೈತಿ ಇದ್ರ ಡಿಸೈನ್ ನೋಡ್ರಿ ಇಲ್ಲಿ. ಇದು ಡಿಸೈನ್ ಏನೋ ಇಷ್ಟು ಬಂದೈತಿ. ಇದೇ ತರನ ಕಟ್ ಮಾಡ್ಕೋಬೇಕು ನಾನು ಇವಾಗ ಬ್ಲೌಸ್. ಬೇರೆ ಹೆಂಗಾದ್ರೂ ಮಾಡ್ತೀನಂದ್ರ ಇರವೇ ಸ್ವಲ್ಪ ಅದಾವ ಇವು. ರೌಂಡ್ ಶೇಪ್ ಒಳಗೆ ಮಾಡ್ತೀನಿ, ಸ್ವಲ್ಪ ಡೀಪ್ ಕೊಳ್ಳಿಟ್ಟು ಅಂತಂದ್ರ ಇದಿಷ್ಟು ಹಿಂಗೆ ಹೋಗ್ಬಿಡ್ತಾವ ಇವು. ಅದಕ್ಕೆ ಇದೇ ಈ ತರ ಕೊಳ್ಳಿಡ್ಬೇಕಂತ ಅನ್ಕೊಂಡಿನಿ ನೋಡ್ರಿ. ಕರೆಕ್ಟ್ ಆಗ್ತೈತಿ ಇದು. ಅದೇ ಥರ ಕೊಳ್ಳಿಟ್ನಿ ಅಪ್ಪ ಅಂತಂದ್ರೆ ನೋಡೋಣಂತ. ಇದು ಒಂದು ಕಟ್ ಮಾಡಬೇಕು. ಮತ್ತು ಈ ಬ್ಲೌಸ್ ಗೊತ್ತಲ್ಲ, ಇದು ನಮ್ಮ ಅಕ್ಕ ಮಾಡಿದ್ದಂತೇಳಿ. ಇದೊಂದು ಬ್ಲೌಸ್ ಇಷ್ಟು ಹೊಲ್ಕೊಂಡೆ ಅಂತಂದ್ರೆ ಜವಳ ಕಾರ್ಯಕ್ರಮದಾಗ ನಡಿತೈತಿ ನೋಡ್ರಿ. ಇವಕ್ಕೆ ಇದಕ್ಕೇನೈತಿ ಅಸ್ತಾರ ನಾನು ಅಲ್ಲೇ ತೊಗೊಂಬಂದಿದ್ನಿ, ಇದನ್ನ ಹರ್ಸ್ಕೊಂಬಂದಿದ್ನಿ. ಅವು ಎರಡು ಏನೈತಿ ಮನ್ಯಾನ ತೊಗೊಂಡಿನಿ ಫ್ರೆಂಡ್ಸ. ಇವು ನೀಟಾಗಿ ಸದ್ಯಕ್ಕೆ ಮಡಿಚಿಟ್ಬಿಡ್ತೀನಿ, ಯಾಕಂದ್ರೆ ಇದು ಕಟ್ ಮಾಡೋಕ್ಕಾಗಲ್ಲ ಇವಾಗ. ಹುಡುಗರು ಮಲ್ಕೊಂಡಿದ್ರು ನೋಡ್ರಿ. ಇಲ್ಲಿ ನೋಡ್ರಿ ಫ್ರೆಂಡ್ಸ, ಹುಡುಗರು ಇಬ್ರು ಮಲ್ಕೊಂಡಾರ. ಸ್ವೆಟ್ರ್ ಅದೆಲ್ಲ ಹಾಕಿ ಮಲಗಿಸೀನಿ. ಅಯ್ಯೋಯ್ಯೋ ಓಂಕಾರ ಅವ್ರು ಮಲ್ಕೊಂಡಾರ ಅಂತ ಹೇಳಿ ಈ ಕೆಲಸ ಮಾಡಿದ್ರತ್ತಂತೇಳಿ ಅನ್ಕೊಂಡೆ ನಾನು. ಹಾಗಾಗಿನೇ ಅದು ಕೆಲಸ ಯಾವುದು ಆಗ್ಲಿಲ್ಲ, ಸುಮ್ ಬಿಟ್ಟೆ ನೋಡ್ರಿ. ಎಚ್ಚರಿದಾಗ ಏನಾಗುತ್ತಂದ್ರ ಗಾಳಿ ಇರೋದು ಒಂದೇ ಮಾತು. ಸ್ತ್ರೀನ ಒಬ್ಬಕಿನ ಒಬ್ಬವನ್ ಕರ್ಕೊಂಡು ಸೃಷ್ಟಿ ಹೊರಗದಾಳ ಅಂತಂದ್ರು ಓಂಕಾರರ ಇದ್ದೇ ಇರ್ತಾನ, ಅವನು ಕೂಡ ಈಗ ಅಂಬಗಲ್ಲಿ ಹೋಗ್ತಾನ. ಆಗಂಗಿಲ್ಲ ಕಟ್ ಮಾಡೋದು. ಅದು ನಂಗೆ ಭಾಳ ದಿನಾನು ಆಯ್ತಲ್ಲ, ನೆನ್ಪಾರ್ದಂಗ ಆಗೈತಿ ಜಾಸ್ತಿ. ಕಂಟಿನ್ಯೂ ಆಗಿ ಹೊಲ್ಕೋತ ಇದ್ದಿದ್ವಿ ಅಂತಂದ್ರೆ ಏನು ಅನ್ಸಂಗಿಲ್ಲ. ಮೊನ್ನೆ ಹೊಲ್ದಿನಿ ಇವಾಗ ಆಲ್ಮೋಸ್ಟ್ ಕಟ್ ಮಾಡಿ ನೆರ್ಬೆಂಚಿ ಒಳಗ. ಆದ್ರೂ ಕೂಡ ಇನ್ನೊಂಚೂರು ಅದ್ರೊಳಗ ಒಂದ್ ಸ್ವಲ್ಪ ಶೇಪ್ ತಕೊಳ್ಳೋದ್ರೊಳಗ ಒಂದ್ ಸ್ವಲ್ಪ ಇದಾಗಿತ್ತು ಮಿಸ್ಟೇಕ್. ಇವಾಗೆಲ್ಲ ಪರ್ಫೆಕ್ಟ್ ಅದೇನಂದ್ರು ಕೂಡ ಸ್ವಲ್ಪ ಯೋಚನೆ ಮಾಡಿ ಯಾವ ತರ ಡಿಸೈನ್ ಮಾಡ್ಬೇಕಾ ಏನ್ ಮಾಡ್ಬೇಕಂತೇಳಿ ಕಟ್ ಮಾಡಕ್ ಟೈಮ್ ಹಿಡಿತೈತಿ. ಅವೆಲ್ಲ ಹುಡುಗರು ಎಚ್ಚರಿದ್ರೆ ಆಗಂಗಿಲ್ಲ ಅಂತೇಳಿ. ಹಾ ನೋಡೋಣ, ನಾಳೆಗಂತ ಕಟ್ ಮಾಡ್ತೀನಿ ಫ್ರೆಂಡ್ಸ್. ನೋಡ್ರಿ ಇಲ್ಲಿ ಸಿಕ್ತು. ಇಷ್ಟೊತ್ತನ ವಿಡಿಯೋ ಕಟ್ ಮಾಡಿದ್ನಿ ಸಣ್ಣ ಅರ್ಧಕ್ಕನೆ ಕಟ್ ಮಾಡಿ ಸೃಷ್ಟಿ ಹುಡುಕಿ ಕೊಟ್ಲು ನೋಡ್ರಿ. ಈಗ ನಾನು ಹುಡ್ಕಿದ್ನಿ, ನಂಗೆ ಸಿಗ್ಲಿಲ್ಲ ಅದು. ಸೃಷ್ಟಿ ಹುಡುಕಿದ್ಲು, ಆಕಿ ಕರೆಕ್ಟಾಗಿ ಸಿಕ್ತು. ಈ ಸತ್ ಕಟ್ ಮಾಡ್ತೀನಂತ ಬರೀ ಕಟ್ ಮಾಡೋಣ.
ಹಾಯ್ ಫ್ರೆಂಡ್ಸ, ನೋಡ್ರಿ ಈಗ ನಾನು ಬ್ಲೌಸ್ ಕಟ್ ಮಾಡಿದ್ನಿ. ಒಂದೇ ಬ್ಲೌಸ್ ಕಟ್ ಮಾಡಿದ್ನಿ. ಓಂಕಾರ ಒಂದು ಎರಡು ಮೂರು ಸಲ ಎದ್ದ. ಸುಮ್ಮನೆ ಯಾಕೆ ಬೇಕಪ್ಪ ರಾತ್ರಿ ಅವು ಎದ್ರ ಅದ್ರಾಗ ಸುಮ್ಮನೆ ಇರಂಗಿಲ್ಲ. ನಾ ಹಗಲಿ ಹೇಳೋದೇ ಬೇರೆ, ರಾತ್ರಿ ಹೇಳೋದೇ ಬೇರೆ. ರಾತ್ರಿ ಎದ್ದಂದ್ರೆ ನಾ ಬಾಜು ಇರ್ಲಿಕ್ಕ ಮ್ಯಾ ಜೋರು ಜೋರು ಎಷ್ಟು ಸಮಾಧಾನ ಮಾಡಿದ್ರು ಸಮಾಧಾನ ಆಗಲ್ಲ. ಹಾಗಾಗಿ ಇದು ಒಂದು ಬ್ಲೌಸ್ ಕಟ್ ಮಾಡೀನಿ. ನಾನು ಅನ್ಕೊಂಡಿದ್ನಿ ಎಲ್ಲ ಇವತ್ತೇ ಕಟ್ ಮಾಡಿಬಿಡ್ಬೇಕು. ಒಂದು ಕಟ್ ಮಾಡಿಂದ ಅದನ್ನ ಇಟ್ಟಿಟ್ಟು ಎಲ್ಲವೂ ಕಟ್ ಮಾಡಿಬಿಟ್ರೆ ಜಲ್ದಿ ಆಗ್ತೈತೆ ಅಂತೇಳಿ ಇದನ್ನು ಕಟ್ ಮಾಡಿದ್ನಿ. ಮತ್ತು ಅದೆಲ್ಲ ಟೈಮ್ ಹಿಡಿತದೆ, ಯಾಕಂದ್ರೆ ಅಸ್ತರ ಇದು ಹೋದವಲ್ಲ, ಹಾಗಾಗಿ ಬಿಟ್ಟೆ ನೋಡ್ರಿ. ಸ್ಲೋ ಮಾತಾಡತ್ತೀನಿ, ಅವ್ರು ಮತ್ತೆ ಇಬ್ಬರದಾಗ ಒಬ್ರು ಇದ್ರೆ ಮತ್ತೆ ಕಿರಿಕಿರಿ ಅನ್ಸುತ್ತೆ ಅಂತ ಹೇಳಿ. ಇವು ಇನ್ನೂ ಎರಡು ಬ್ಲೌಸ್ ಕಟ್ ಮಾಡಿಲ್ಲ, ಹಿಂಗೆ ಇಟ್ಟಿನಿ. ಮಮ್ಮಿ ಬ್ಲೌಸನ್ನು ಹೊಲಿಯವದವ್ರಿ, ಅದನ್ನೇನಂತೇಳಿ ಮತ್ತೆ ನಾಳೆ ವಿಡಿಯೋದಾಗ ಹೇಳ್ತೀನಿ ನೋಡ. ಫುಲ್ ಲೆಂತ್ ಆಗ್ತೈತಿ, ಒಲೆ ಮುಂದೆ ಹೇಳ್ತೀನಿ ನಾನು. ಫಸ್ಟ್ ಮಮ್ಮಿದು ಒಂದು ಅರ್ಜೆಂಟ್ ಐತಿ, ಅದು ಒಂದು ಬ್ಲೌಸ್ ಕೂಡ ಹೊಲಿಬೇಕು. ಇಷ್ಟಂತೂ ಇಡ್ತೀನಿ ರೀ. ಇವಾಗ ಏನೂ ಮಾಡಂಗಿಲ್ಲ, ಇದನ್ನ ಸೀದಾ ಮಂಚದಲ್ಲಿ ಕಟ್ಕೊಂಡು ಮೊದಲು ಮಲಗೋ ಕೆಲಸ ಮಾಡ್ತೀನಿ. ಯಾಕಂದ್ರೆ ಓಂಕಾರ ಇಟ್ಟಿಡ್ಕೆ ಇಟ್ಟಿಡ್ಕೆ ಹೇಳ್ತಿರ್ತಾನ, ಅವಂದ ಒಂದು ಸ್ವಲ್ಪ ಇದು ಸರಿ ನಡಿತೈತಿ ನೋಡ್ರಿ ಸದ್ದ. ಇವತ್ತಿನ ವಿಡಿಯೋ ಅಂತೂ ಇಷ್ಟ ಐತ್ರಿಪ್ಪ. ಪ್ಲೀಸ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸಬ್ರು ಯಾರಾದ್ರೂ ನನ್ನ ಚಾನಲ್ ನೀವು ನೋಡಾಕ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ನೆಕ್ಸ್ಟ್ ಮತ್ತೊಂದು ವ್ಲಾಗ್ದಾಗ ಸಿಗೋಣಂತ. ಅಲ್ಲಿವರೆಗೂ ಇವತ್ತಿನ ವ್ಲಾಗಿಗೆ ನಾನು ಬಾಯ್ ಹೇಳ್ತೀನಿ ನೋಡ್ರಿ. Bye friends.